ವೇದಿಕೆಗೆ ಪ್ರೀತಿ ಬರಮಾಡಿಕೊಳ್ತಾ ಇದ್ದೇವೆ Rishab Shetty ಅವರನ್ನ. ಪ್ರೀತಿ ಪೂರ್ವಕ ಸ್ವಾಗತ ಸುಸ್ವಾಗತ. ಆಶಯದಿಂದ ಬೇರೆ ಊರಿನಲ್ಲಿದ್ರು ಕೂಡ ನಮ್ಮ ಊರಿಗೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇನೆ, ನಾನು ಬರ್ತೇನೆ ಎನ್ನುವಂತಹ ಮಾತನ್ನ ಕೊಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಂದಿದ್ದಾರೆ. ಪ್ರೀತಿಯ ಸ್ವಾಗತವನ್ನ ಬಯಸಿಕೊಡ್ತಾ ನಮ್ಮ ಅಧ್ಯಕ್ಷರವರಿಗೆ ಗೌರವ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ ಕೇಳಿಕೊಳ್ಳಿ. ಒಂದು ವಿಶೇಷವಾದ ಸ್ಥಾನಮಾನ ಕೊಡ್ತಿನಂಚಿನ ವ್ಯಕ್ತಿತ್ವ ಮಂಡಲ ತಪ್ಪ ಒಂದೇ pili nalike ಬಂಪುನಂಚಿನ ಗೊಪ್ಪು ಆರಂಭ ಆಗಿ ಬೊಕ್ಕ ಅವು ಯುವಕರಿಗೆ ಸಿಕ್ಕಿನಂಚಿನ ಒಂಜಿ ಸ್ಫೂರ್ತಿ. ಈಗ ಈ ಚಾವಡಿಗೆ ಮೊಗ್ಗಿಳಿದುಕೊಂಡು ಅಧ್ಯಕ್ಷರೇ ಸಂಜೆ ಬೊಕ್ಕ ಪುಷ್ಪವನ್ನು ಕೊಡ್ತು ಕಾರ್ಯಕ್ರಮ ಮೊಗ್ಗಿಳಿದುಕೊಂಡು ಬಂದ ಬಿನ್ನೇನು ಮಾಡ್ತಾರೆ. ಅದೇ ರೀತಿ ಒಂಜಾತಿ ಗಣ್ಯರೇ ನಮ್ಮೊಟ್ಟಿಗೆ ಜೊತೆ ಕಾಪಿಕಾಡು ವೇದಿಕೆ ಮಿತ್ತ ಚಾವಡಿಗೆ ಬರೋದಿಲ್ಲೇನೆ. ಆಯ್ತಾ ಒಟ್ಟಿಗೆ ಹುಲಿ ನಾವು ಮಾತ್ರೆಗಳು ಗೊತ್ತಿಪ್ಪುನಂಚಿನ ಗುರು ಸನಿಲ್ ವೇದಿಕೆದ ಮಿತ್ತ ಚಾವಡಿಗೆ ಬರೋದಿಲ್ಲೇನೆ. ಚಾವಡಿ ಪುನಶಿನ ನಾವು ಪಡೆದಿರುವಂತಹ ಗುರು ಸನಿಲ್ ನಮ್ಮೊಟ್ಟಿಗಿದ್ದಾರೆ.
ದೊಡ್ಡ ದೊಡ್ಡ ಸಿನಿಮಾಗಳು ದೇಶ ವಿದೇಶಗಳಲ್ಲಿಯೂ ಹೆಸರನ್ನು ಗಳಿಸುವಂತಾಗಲಿ ಎನ್ನುವಂತಹ ಕೊಟ್ಟಿರುವಂತಹ ಹೆಸರು ಚಿರಕಾಲ ಉಳಿಯಲಿ ಎನ್ನುವಂತಹ ಆಶಯದೊಂದಿಗೆ ನಿಮಗೆ ಮಂಗಳಾದೇವಿಯ ಅನುಗ್ರಹ, ಮಾರಿಯಮ್ಮನ ಅನುಗ್ರಹ, ಸ್ಥಳ ಸಾನ್ನಿಧ್ಯದಲ್ಲಿರುವಂತಹ ಎಲ್ಲ ದೈವ ದೇವರುಗಳ ಅನುಗ್ರಹ ಸದಾಕಾಲ ನಿಮ್ಮ ಜೊತೆಯಾಗಿರಲಿ ಎನ್ನುವಂತಹ ಆಶಯದೊಂದಿಗೆ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಸಮಾಕ್ಷಮದಲ್ಲಿ ಮಾಡ್ತಾ ಇರುವಂತಹ ಗೌರವ ಅಭಿನಂದನೆ. ರಿಷಬ್ ಸ್ವರ
ಹುಲಿವೇಷ ಹಾಕ್ತಾನೆ ಬಂದಿದ್ದಾರೆ, ಈ ಸೇವೆನ ಸಲ್ಲಿಸ್ಕೊಂಡೇ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದಾಗ ನನಗೆ ಇಲ್ಲ ಅಂತ ಹೇಳೋದಕ್ಕಾಗ್ಲಿಲ್ಲ ಅದಕ್ಕೆ. ಸೊ ಗರುಡಗಮನ ವೃಷಭ ವಾಹನ ಮಾಡಬೇಕಾದ್ರೆ ರಾಜಶೇಖರ್ ಜೊತೆಗೆ ಇದೇ ಭಾಗದಲ್ಲಿ ಎಲ್ಲ ಓಡಾಡ್ಕೊಂಡು ಶೂಟಿಂಗ್ ಮಾಡಿದ್ವಿ. ಮತ್ತೆ ಆ ಹಳೆ ನೆನಪುಗಳು. ಹಾಗಾಗಿ ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೀಗೆ ಇರಲಿ. ಇನ್ನು ಹೆಚ್ಚೆಚ್ಚು ತುಂಬ ದೊಡ್ಡ ಋಣ ಅಂತ ಅಂದ್ಕೊಳ್ತೀನಿ. ಇವತ್ತವರೆಗೂ ಏನೇ ಪ್ರಶಸ್ತಿ ಆಗಲಿ ಅಥವಾ ಎಷ್ಟೇ ಯಾವುದೇ ಮಟ್ಟಕ್ಕೆ ಹೋದರೂ ಕೂಡ ಎಲ್ಲವೂ ಆ ದೈವ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅಂತ ತಿಳ್ಕೊಳ್ತೀನಿ ನಾನು. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. Thank you so much. ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಸನ್ಮಾನಿಸಿದ್ದಕ್ಕೆ ತುಂಬ ಋಣಿಯಾಗಿದ್ದೀನಿ ನಾನು. Thank you, thank you so much.
ನಲುಮೆಯ ಮಾತುಗಳನ್ನಾಡಿ ಬಹುಶಃ ಹಲವಾರು ಶೂಟಿಂಗ್ಗಳಲ್ಲಿ ಈ ಭಾಗದಲ್ಲಿ ಜೊತೆಯಾಗಿದ್ರು ಕೂಡ ಆ
ಇಂಚ ನಿರಂತರವಾದ ಊದು ದೀಪ ನೆಟ್ಟಿಂಚ ಜಲಕ ಮುಟ್ಟಲ್ಲ ಆ ದೇವರನ್ನ ಎದುರುಡು ನಿಕಲ್ನ ಸೇವೆನ್ ಸಲ್ಲಿಸವನ್ ಬಯಂದುಲರ್. ಆಯ್ತಾ ಪ್ರತಿಫಲನೆ ಈ ಮುಳಿತುಲದ ಊರುಗು ಭಾರತದ ಅಗ್ರಗಣ್ಯ ನಟೆ ಪನ್ಪುನಂಚಿನ ರಿಷಬ್ ಶೆಟ್ರು ಇನಿ ಇದೇ ಬೈದೇರ್ ಪಂಡ ದೇವೇರ್ ನಿಕಲ ಸೇವೆಯನ್ನು ತೂದು ನಿಕುಲು ಮಲ್ಪುನಂಚಿನ ಸೇವೆಗೆ ಸಂಪೂರ್ಣವಾದ ಆ ಅಪ್ಪ ಮಂಗಳದೇವಿ ಒಳಿದೇರು ಪನ್ಪುನಕ್ಕೆ ಒಂದೇ ಸಾಕ್ಷಿ. ಇಜಿನಾಂಡ ಇನಿತ ದಿನಟ್ ಶೆಟ್ರೇನು ದುಬೈಡು ಮಸ್ತ್ ಕಡೆಟ್ ಲೆಪ್ಪೇರು ಶೆಟ್ರೆ ಏರೆಗ್ಲ ತಿಕ್ಕುಜೇರು ಶೆಟ್ರಿ ಇಡೆ ತಿಕ್ಕೊಡಂಡ ಅವು ನಿಕ್ಕುಲ್ ಮಲ್ಪುನಂಚಿನ ಸೇವೆನೇ ಕಾರಣ. ಯಾನ್ ಜಾಸ್ತಿ ಪಾತ್ರೆ ಬೋಪುಜಿ ಶೆಟ್ರು ಭಾರಿ ದೂರ ಹಿಡ್ದು ಬೈದೀನಿ. ನಮ್ಮ ತಾಟಿ ಒಂಚೂರು ಕಮ್ಮಿ ಆಗ ಅಕ್ಕನಕ್ಕನ ಪೂರು ಜನತ ಒಂದು ತಾಟಿ ವೈಕ ಬಂಡ ಒಂದು ತಾಟಿ ವೈಕ ಬಂಡ kantara ಟು ಬರೊಂದುಂಡು. ಅವು ಆಶೀರ್ವಾದ ಓಡೆ ಮುಟ್ಟಿ ಎತ್ತೋಡು ಬಂಡ kantara ದ ಏತು ದಾಖಲೆ ಉಂಡ ಆ ದಾಖಲೆಯನ್ನು ಮಾತ ಮೀರ್ದು ಇಡೀ ವಿಶ್ವದಲ್ಲಿ ವಿಶೇಷವಾದ ದಾಖಲೆ ಮಲ್ಪುನಂಚಿನ ಸಂದರ್ಭ kantara ರಡ್ಡತ ಮುಖಾಂತರ ನಿರ್ಮಾಣ ಆವಡು. ಮಂಗಳದೇವಿ ದೇವಸ್ಥಾನ ಪೋನಗ ಬಂಡ kantara ಟು ವಿಶೇಷವಾದ ಒಂಜಿ ಸ್ಥಾನಮಾನ ದೆತ್ತುಂಡ ಬರ್ಪಿಯರ್ಸೋರ ತೇರು ಒಯ್ಪೆರ ಬರುಡು ಅಂಚ ಆ ತೇರು ಒಯ್ಪುನಲಕ ಅಪ್ಪೆರಿಗೆ ಆಶೀರ್ವಾದ ಮಲ್ಪಾಡ್ ಪನ್ಪುನೇತ ಪಾತೆರನ್ ಪರೊಂದು ಎಂಕಲ್ನ ತುಳುನಾಡ್ದ ಇನಿ ತುಳುನಾಡಿಗೆ ನಿಕುಲ್ ಪೂರ ಬೊಂಬೈ ಬೆಂಗಳೂರು ಓಡೆ ಓಡೆ ಪೋಂಡಲ ನಮ್ಮ ಇತ್ತೆ ತಿಗಲೆ ಬೊಟ್ಟು ಬಂತು rishab Shetty ನಮ್ಮ ಅಂದತ್ತ ಅನ್ನತ್ತ ಪೆರ್ಮೆ ಪನ್ಪ ಗುರ್ತಪ್ಪರ್ ಗುರ್ತೆಚ್ಚ ಅದು ಇದೇ ದಾರಿಗಳ ಶೆಟ್ರು ನಮ್ಮ ನಮ್ಮ ಊರ್ದಾರು kantara ಇಂಕುಲ್ಲ ಎಂಕೆಲ್ಲ ಪಿಕ್ಚರ್ ಅನ್ಕೊಂಡು ಅಂಚಾದ ಪುನಗಾರಿಗೆ ಮಾತೆಲ್ಲ ಪೂರ ಉಂತುದೋರ ಜೋರಾದ ಗೌರವವನ್ನು ಕೊಡ್ತಾರಿಗೆ ತಾಟಿದ ಮಾನಾದಿಗೆ ಕೊಟ್ಟು ಅವರಿಗೆ ಆಶೀರ್ವಾದ ಎಂಟ್ಲೆಗೆ ತಿಕ್ಕದಿದ್ದೇನೆ. ಆರಿಗೆ ಅಮೆರಿಕ ಗಿಮೆರಿಕ ಪೂರ ಎವರ್ ತೊಂದರೆ ಹೋಗ್ತೀನಿ. ಅಂಚಾದ ಪುನಃ ಪದ್ನಾರು ತಾರೀಕಿಗೆ ಶೆಟ್ರು ಬರ್ಪೇರು. ಶೆಟ್ರೊಟ್ಟಿಗೆ ಬೇತೆ ಬೇತೆ ಸುಮಾರು ಗಣ್ಯರ ನಕಲು ಬರ್ಪೇರು. pili nalike ಅವು ದೇವೇರ್ನ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಮಾತೆಲ್ಲ ಬರ್ತದೆ. ಆಶೀರ್ವಾದ ಸನ್ಮಾನ ಗಿನ್ಮಾನ ಬರೆದು ಪೂರ ಇಂಚ ಮೂಲೆ ಕೊಡ್ದು.
ತೆರೆದ ಪ್ರೇತವಿಯೋಡು ಐತೊಟ್ಟಿನ ಈ ನಿಟ್ಟಿಡೆ ಅರೆಗೆ ಗೌರವವನ್ನು ಸಲ್ಲಿಸವಳು ಬಂದು ವಿಜ್ಞಾಪನೆ ಮತ್ತೊಂದಿಲ್ಲ. ಉಡೊಂದಿನ ಸೋಲಿನ ಅದೇ ರೀತಿ.